Su From So ಟೈಟಲ್ಲೇ ತುಂಬ ವಿಭಿನ್ನ ವಿಶೇಷ ಅಂತ ಅನಿಸ್ತು ನಮಗೆ. ಟ್ರೇಲರ್ ನೋಡಿದ ಮೇಲೆ ಅನಿಸ್ತು, ಇಲ್ಲ ಇದನ್ನು ಥಿಯೇಟರ್ನಲ್ಲೇ ಹೋಗಿ ನೋಡಬೇಕು, ಹಂಡ್ರೆಡ್ ಪರ್ಸೆಂಟ್ ನಾವು ಹೊಟ್ಟೆ ತುಂಬ ನಗ್ತೀವಿ, ಕೆಲವು ಸಸ್ಪೆನ್ಸ್ ಇರ್ಬೋದು, ಏನೋ ಸಾಕಷ್ಟು ಟ್ವಿಸ್ಟ್ಗಳಿದೆ ಈ ಸಿನಿಮಾದಲ್ಲಿ ಅಂತ ನನಗಂತೂ ಅನಿಸಿದೆ ಸರ್. ಟ್ರೇಲರ್ಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ.
ಹೌದೌದು.
ನಿಮ್ಮ ಮೊದಲ ರಿಯಾಕ್ಷನ್?
ಆ, ಅದಕ್ಕಿಂತ ಮುಂಚೆ ಡ್ಯಾಂಕ್ಸ್ ಆ್ಯಂಥಮ್ ಅಂತ ಒಂದು ಸಾಂಗ್ ಬಂದಿತ್ತು, ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು.
ಹೌದು. ಹ್ಞೂ
ಆ, ಇದೀಗ ಟ್ರೈಲರ್ ಟ್ರೈಲರ್ ಬಂದ ನಂತರ ಎಲ್ಲರೂ ಫಸ್ಟ್ ಡೇ ಫಸ್ಟ್ ಶೋ ಅಂತಲೇ ಕಮೆಂಟ್ಸ್ ಎಲ್ಲ ಹಾಕ್ತಾ ಇದ್ದಾರೆ.
ಹಾಂ ಹ್ಞೂ
ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಆ, ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತಲೂ ಜಾಸ್ತಿ ರೆಸ್ಪಾನ್ಸ್ ಸಿಕ್ಕಿದೆ.
ಹ್ಞೂ ಓಕೆ ಓಕೆ
ತುಂಬ ಖುಷಿ ಇದೆ ನಮ್ಮ ಇಡೀ ಫುಲ್ ಟೀಮಿಗೆ ತುಂಬ ಖುಷಿ ಇದೆ.
ಟೈಟಲ್ ಯಾಕೆ ಸರ್ ಸು ಫ್ರಮ್ ಸೋ? ಒಂಥರ ಏನಪ್ಪ ಇದು, ಈ ಥರ ಮೇ ಬಿ ಯಾರೂ ಟೈಟಲ್ ಕೊಟ್ಟಿಲ್ಲ ಅಂತ ಅನಿಸುತ್ತೆ. ಒಂದು ವಿಭಿನ್ನ ಟೈಟಲ್ ಇದು, ಯಾಕೆ ಈ ಥರ ಟೈಟಲ್ ಅಂತ ಹೇಳಿ?
ಟ್ರೈಲರಲ್ಲಿ ನೋಡಿದ್ರಲ್ಲ ನೀವು, ಸುಲೋಚನಾ ಫ್ರಮ್ ಸೋಮೇಶ್ವರ.
ಹಾಂ, ಸೊ ಹೌದು, ಅದನ್ನು ಫುಲ್ಲೇ ಕೊಡ್ಬೋದಿತ್ತು ಅಂತ ಹೇಳ್ತಾರೆ ಜನ, ಯಾಕೆ ಬೇಡ ಅದು ಉದ್ದ ಆಯಿತು ಅಂತನಾ ಹೇಗೆ?
ಅದನ್ನು ನಾವು
ಹಾಂ
ಇಲ್ಲ, ಒಂದು ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ಇರಲಿ, ಹೇಗೂ ಗೊತ್ತಾಗುತ್ತೆ ಸುಲೋಚನಾ ಫ್ರಮ್ ಸೋಮೇಶ್ವರ ಸಿನಿಮಾ ನೋಡಿದ ಅಂತ ಗೊತ್ತಾಗುತ್ತೆ.
ಹಾಂ ಓಕೆ
ಅದನ್ನು ಅಷ್ಟು ಉದ್ದದ ಹೆಸರು ಬೇಡ, ಶಾರ್ಟ್ ಆಗಿ ನಾವು ಸು ಫ್ರಮ್ ಸೋ ಅಂತ ಸ್ವೀಟ್ ಆಗಿ.
ಹಾಂ ಸ್ವೀಟಾಗಿ ಕೊಡೋಣ. ಎಸ್ ಸರ್, ನೀವುಗಳಿಗೆ ನಾನು ಆಗಲೇ ಹೇಳ್ತಾ ಇದ್ದೆ, ನೀವೆಲ್ಲ ಕೂಡ ನಮ್ಮ ತುಳುನಾಡಿನ ಹೆಮ್ಮೆ ಕಲಾವಿದರು ಅಂತಲೇ ಹೇಳ್ಬೋದು. ನಾವು ನಿಮ್ಮನ್ನ ನಗ್ ನಮ್ಮನ್ನೆಲ್ಲರನ್ನೂ ಕೂಡ ನಗ್ಸೋದಕ್ಕೆ ಅಥವಾ ಅಳ್ಸೋದಕ್ಕೆ ಹುಟ್ಟಿದಂಥ ಕಲಾವಿದರು ಅಂತಲೇ ಹೇಳ್ಬೋದು. ಯಾಕಂದರೆ ನಗ್ಸೋದಷ್ಟು ಈಸಿ ಇಲ್ಲ, ಅಳ್ಸೋದು ಕೂಡ ಅಷ್ಟು ಈಸಿ ಇಲ್ಲ. ಸು ಫ್ರಮ್ ಸೋ ಅಲ್ಲೂ ಕೂಡ ನಮ್ಮನ್ನ ಭರ್ಜರಿಯಾಗಿ ರಂಜಿಸೋದಕ್ಕೆ ನೀವು ಕೂಡ ಬರ್ತಾ ಇದ್ದೀರಾ. ಸೊ ನಿಮ್ಮ ಪಾತ್ರ ಇಲ್ಲಿ ಹೇಗಿರುತ್ತೆ ಸರ್? ಈ ಸಿನಿಮಾ ಹೇಗೆ ವಿಶೇಷವಾಗಿ ನಿಲ್ಲುತ್ತೆ ಅಂತ ಹೇಳಿ?
ನಮ್ಮ ಚೈಲ್ಡ್ಹುಡ್ ಡೇಸಲ್ಲಿ ಆಗಿರ್ಬೋದು ಅಥವಾ ನಮ್ಮ ನಾವು ಬೆಳಿಬೇಕಾದ್ರೆ ನಮ್ಮ ಊರಲ್ಲಿ ನಾವು ಮೋಸ್ಟ್ ಆಫ್ the times ನಮ್ಮ ಊರಲ್ಲಿ ಕಳೆದಿದ್ರೆ ಅಲ್ಲಿ ಸಿಗುವಂಥ ಸುಮಾರು ಪಾತ್ರಗಳಿರುತ್ತೆ. ಅಂದರೆ ಸುಮಾರು ಕ್ಯಾರೆಕ್ಟರ್ಗಳನ್ನು ನಾವು ನೋಡಿರ್ತೀವಿ. ನಾವು ಅಂಥದ್ದೇ ಕ್ಯಾರೆಕ್ಟರ್ಗಳಲ್ಲಿ ಒಂದು ಕ್ಯಾರೆಕ್ಟರ್ ನನ್ನ ಕ್ಯಾರೆಕ್ಟರ್. ಅಂದರೆ ನಮ್ಮ ಡೈರೆಕ್ಟರ್ ಆದವರು ಅವರು ಅವರ ಲೈಫಲ್ಲಿ ನೋಡಿದಂಥ ಹತ್ತಿರದಿಂದ ನೋಡೋಂಥ ಕ್ಯಾರೆಕ್ಟರ್ಗಳಲ್ಲೇ ತಂದಿರೋದು ಸಿನಿಮಾಕ್ಕೆ. ಸೊ ಅಂಥ ಒಂದು ಕ್ಯಾರೆಕ್ಟರ್ ಅಂದರೆ ಯಂಗ್ಸ್ಟರ್ಸಿಗೆ ಇನ್ಸ್ಪಿ ಇನ್ಸ್ಪಿರೇಷನ್ ಆಗುವಂಥ ಒಬ್ಬ ವ್ಯಕ್ತಿ, ಹಿರಿಯರಿಗೆ ಇವನ್ ಮುಂದೆ ನಿಂತರೆ ಯಾವ ಕೆಲಸನೂ ಮಾಡ್ಬೋ ಮಾಡಿಸ್ಬೋದು ಅನ್ನೋ ಒಂದು ವ್ಯಕ್ತಿ, ಅಂದರೆ ಡೈರಿಂಗ್ ಡ್ಯಾಶಿಂಗ್ ಆ ರೀತಿ ಇರುವಂಥ ಒಬ್ಬ ಪ ಪರ್ಸನ್ ಅವನು. ಸೊ ಒಂದು ಲೈಫ್ ಟೈಮ್ ಅಪರ್ಚುನಿಟಿ ಆ್ಯಕ್ಚುಲಿ ನನ್ನಂಥ ಕಲಾವಿದನಿಗೆ ಈ ಒಂದು ಕ್ಯಾರೆಕ್ಟರ್ನ ಪೋರ್ಟ್ರೇ ಮಾಡೋಕ್ಕೆ. ಯಾಕಂದರೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳನ್ನೇ ಜಾಸ್ತಿ ಮಾಡ್ತಾ ಬಂದಿರೋದು, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಕ್ಯಾರೆಕ್ಟರ್ ನೀವು ಮಾಡ್ಬೋದಂತ ಇವರು ಕೊಟ್ಟಿರೋದು. ಸೊ ಅದನ್ನು ಅದು ಅದನ್ನು ತೆರೆ ಮೇಲೆ ತರಕ್ಕೂ ನನ್ನ ನನ್ನ ಹತ್ರ ಸುಮಾರು ವರ್ಕ್ಶಾಪ್ ಮಾಡಿ ನನ್ನಿಂದ ಅದನ್ನು ತಗೋ ತೆಗೆದಿದ್ದಾರೆ. So it's a life time opportunity. ಅದು ಸ್ಪೆಷಲ್ ಯಾಕೆ ನಿಲ್ಲುತ್ತೆ ಅಂತ ಹೇಳಿದರೆ, ಡೆಫಿನೆಟ್ಲಿ ಈ ಸಿನಿಮಾ ನೋಡಬೇಕಾದ್ರೆ ನೀವು ಕೂಡ ಆಗಿರ್ಬೋದು ಅಥವಾ ಪ್ರೇಕ್ಷಕರು ಕೂಡ ಆಗಿರ್ಬೋದು, ಅವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಇಲ್ಲಿ ಬರುವ ಪ್ರತಿ ಪಾತ್ರಗಳು ನಾನು ನನ್ನ ಜೀವನದಲ್ಲಿ ಇವರನ್ನು ನಾನು ನೋಡಿದ್ದೀನಿ, ಇವರು ಆ ನನ್ನ ಜೀವನದಲ್ಲಿ ಇವ್ ಇವ್ರ ಥರ ಒಬ್ಬರಿದ್ದರು, ಇವನ ಥರ ಒಬ್ಬ ಇದ್ದ, ಇವಳ ಥರ ಒಬ್ಬರಿದ್ದರು, ಆ ರೀತಿ ಡೆಫಿನೆಟಾಗಿ ನಾಸ್ಟಾಲಜಿಕ್ ಆಗಿ ಅವರಿಗೆ ಒಂದು ಮತ್ತೆ ಅದನ್ನು ರಿಮೈಂಡರ್ ಥರ ಅವ್ರ ತಲೆಗೆ ತುಂಬುತ್ತೆ ಈ ಸಿನಿಮಾ.